ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಏನಪ್ಪ ಇವತ್ತು ಟಾಪಿಕ್ಕು ಅಂದರೆ, ಇವತ್ತಿನ ಟಾಪಿಕ್ ತುಂಬಾ ಚೆನ್ನಾಗಿರುತ್ತೆ. ಯಾಕೆಂದರೆ ಸ್ವಲ್ಪ ಜನ ಕೇಳ್ತಾ ಇದ್ರು ಈ ವಿಡಿಯೋನ ಹಾಕಿ ಮಾತಾಡಿ ಅಂತ. ಬಟ್ ಅದ್ರ ಬಗ್ಗೆ ನಾನು ಸ್ವಲ್ಪ ಸರ್ಚ್ ಮಾಡಿ ಕೇಳಿ, ಎಲ್ಲರ ಹತ್ರ ದೊಡ್ಡವ್ರ ಹತ್ರ ಎಲ್ಲ ಸ್ವಲ್ಪ ಕೇಳಬೇಕಾಗುತ್ತಲ್ಲ, ಕೇಳಿ ಈ ವಿಡಿಯೋನ ನಿಮಗೂ ಕೂಡ ಹೆಲ್ಪ್ ಆಗಲಿ ಅಂತ ನಾನು ಈ ವಿಷಯನ ತೊಗೊಂಡು ಬಂದಿದ್ದೀನಿ. ನಿಮಗೂ ಹೆಲ್ಪ್ ಆದರೆ ನನಗೂ ತುಂಬ ಖುಷಿನೇ. ಮತ್ತು ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಎಲ್ಲರಿಗೂ ತುಂಬ ತುಂಬ thanks, ಸರಿನಾ? ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ನಮಗೂ ಕೂಡ ಹೆಲ್ಪ್ ಆಗಲಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೆ ಏನೂ ಕೂಡ ಸಿಗಲ್ಲ, ಬಟ್ ಏನೋ ಒಂಥರ ಖುಷಿ ಆಗುತ್ತೆ ಅಷ್ಟೇ. ವ್ಯೂಸ್ ಕೂಡ ಜಾಸ್ತಿ ಬರ್ತಾಯಿಲ್ಲ, ಎಷ್ಟೇ ಕಷ್ಟ ಬಿದ್ದರೂ ಕೂಡ ವ್ಯೂಸ್ ಬರ್ತಾಯಿಲ್ಲ. ಈ ವ್ಯೂಸಿಂದ ನನಗೆ ತುಂಬ ಒಂದು ಸ್ವಲ್ಪ ಅನುಕೂಲ ಆಗುತ್ತೆ. ನೀವು ಮನ್ಸು ಮಾಡಿದರೆ ಎಲ್ಲ ಆಗುತ್ತೆ. ಬಟ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಲೈಕ್ ಕೊಡಿ, ಒಂದೊಳ್ಳೆ ಕಮೆಂಟ್ನ ಕೊಡಿ. ಮತ್ತು ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಜಸ್ಟ್ ಹಾಯ್ ಅಂತ ಹೇಳಿ, ನನಗೆ ಖುಷಿ ಆಗುತ್ತೆ. ಇಷ್ಟ ಇದ್ದರೆ ನಿಮ್ಮ ಹೆಸರನ್ನು ಹಾಕಿ, ಇಲ್ಲಾಂದರೆ ಜಸ್ಟ್ ಹಾಯ್ ಅಂತ ಹೇಳಿ, ನನಗೆ ಖುಷಿ ಆಗುತ್ತೆ, ತುಂಬಾ ಖುಷಿ ಆಗುತ್ತೆ. ಒಂದೊಂದು ಕಮೆಂಟ್ ನೋಡ್ತಾ ಇದ್ರು ನನಗೆ ತುಂಬಾ ಖುಷಿ ಆಗುತ್ತೆ, ಏನೋ ಅಂತ ಗೊತ್ತಿಲ್ಲ. ಮತ್ತು ಏನಪ್ಪ ವಿಷಯ ಅಂತ ಹೇಳಿದ್ರೆ, ಗಂಡ ಹೆಂಡತಿ ಹತ್ರ ಬಯಸೋ ಒಂದು 5 ವಿಷಯ, ಸರಿನಾ? ಎಲ್ಲರೂ ಸಾಮಾನ್ಯವಾಗಿ ಈಗ ನನ್ನ ಹೆಂಡತಿಗೆ ಈ ಥರ ಇರಬೇಕು ಅಂತ ಬಯಸೋ ಒಂದು 5 ವಿಷಯನ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾಯಿದ್ದೀನಿ. ನಿಮಗೂ ಕೂಡ ಸರಿ ಅಂದರೆ ಸರಿ ಅಂತ ನೀವು ಕಮೆಂಟ್ ಮಾಡಿ, ತಪ್ಪು ಅಂತ ಹೇಳಿದ್ರೆ ತಪ್ಪು ಅಂತಲೇ ಕಮೆಂಟ್ ಮಾಡಿ, ನಾನು ಕೂಡ ತಿದ್ಕೋತೀನಿ. ಯಾಕೆಂದರೆ ನನಗೆ ಅನಿಸಿದ್ದು ನಾನು ಹೇಳ್ತಾ ಇದ್ದೀನಿ. ಆಮೇಲೆ ಗಂಡನಿಗೆ ಮಾತ್ರನಾ, ಹೆಂಡ್ತಿಗೆ ಆಸೆ ಇರಲ್ವ ಅಂತೆಲ್ಲ ಕೇಳಬೇಡಿ, ಅದನ್ನು ಕೂಡ ವೀಡಿಯೋ ಮಾಡ್ತೀನಿ. ಸಂಸಾರ ಅಂದಮೇಲೆ ಇಬ್ರಿಗೂ ಕೂಡ ಜವಾಬ್ದಾರಿ ಅನ್ನೋದು ಇರಬೇಕು, ಇಬ್ಬರ ಮೇಲೂ ಡಿಪೆಂಡ್ ಆಗಿರಬಾರ್ದು, ಸರಿನಾ? ಅವ್ರೂ ಇವ್ರು ಚೆನ್ನಾಗಿ ನೋಡ್ಕೋಬೇಕು, ಇವ್ರುವೇ ಅವ್ರು ಚೆನ್ನಾಗಿ ನೋಡ್ಕೋಬೇಕು ಅಷ್ಟೇ ಹೊರ್ತು ಇಬ್ಬರು ಜಗಳ ಮಾಡಿಕೊಂಡು ನಾನು ಮೇಲೂ ನೀನು ಮೇಲೂ ಅನ್ನೋದು ಬೇಡ, ಸರಿನಾ? ಸರಿ ಆಯಿತು, ವೀಡಿಯೋಗೆ ಬರೋದಾ? ಬೇಕಾದ್ರೆ ಆ ಥರ ಕೇಳಿದ್ರೆ ಇನ್ನೊಂದು ವೀಡಿಯೋನ ನೆಕ್ಸ್ಟು ಹುಡುಗಿರಿಗೋಸ್ಕರ ನಾನು ಹಾಕ್ತೀನಿ ಖಂಡಿತವಾಗ್ಲೂ. ಆವಾಗಲೂ ಕೂಡ ನೀವು ಒಂದಿಷ್ಟು ನಾವು ಗಂಡಸ್ರ ಹತ್ರ ಗಂಡ ಅಂತ ಹೇಳಿ ಅಂತೀವಲ್ಲ, ಸಾರಿ ತಪ್ಪಾದರೆ ಸಂಶಯ, ಯಾಕೆಂದರೆ ಅಷ್ಟು ವರ್ಡ್ ಹೇಳಿಲ್ಲ ಯಾವತ್ತೂ ಕೂಡ, ಅದಕ್ಕೋಸ್ಕರ ಇದೇ ಫಸ್ಟ್ ಹೇಳ್ತಿದ್ದೀನಿ. ನಮ್ಮ ಮನೆಯವ್ರು ಏನಿದ್ದಾರೆ, ಅವರಿಂದ ಹೆಂಗಸರು ಏನು ಬಯಸ್ತಾರೆ ಅನ್ನೋದನ್ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ ಅಲ್ವಾ? ಅವ್ರಿಗೂ ಕೂಡ ಹೃದಯ ಅನ್ನೋದಿದೆ ಖಂಡಿತವಾಗ್ಲೂ. ಫಸ್ಟು ನಾನು ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡೋದು ಖಂಡಿತವಾಗ್ಲೂ. ಆದರೆ ತುಂಬ ಜನ ಕೇಳ್ತಿದ್ರಲ್ಲ ಅಂತ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ.
ಏನಪ್ಪ ಬಯಸ್ತಾರೆ ಅಂದರೆ, ಫಸ್ಟು ಕೆಲಸದಿಂದ ಬರಬೇಕಾದ್ರೆ ನಗ್ನಗ್ತಾ ಇರಬೇಕು. ನನ್ನ ಹೆಂಡತಿ ಮನೆಗೆ ಹೋದ ತಕ್ಷಣ ಕೋಪ ಮಾಡ್ಕೊಂಡಿರಬಾರ್ದು. ನಗ್ನಗ್ತಾ ಖುಷಿ ಖುಷಿಯಾಗಿದ್ದರೆ ನನಗೂ ಕೂಡ ಎಷ್ಟೇ ನಾನು ಕೆಲಸ ಮಾಡಿದರೂ ಕೂಡ ನನಗೆ ಸುಸ್ತು ಅನ್ನೋದು ಅನಿಸಲ್ಲ. ನನಗೆ ಮಕ್ಕಳು ಮತ್ತು ಹೆಂಡತಿ ಖುಷಿ ಖುಷಿಯಾಗಿ ಇದ್ದರೆ ನನಗೆ ತುಂಬಾ ಖುಷಿ ಆಗುತ್ತೆ. ಅವ್ರ ಖುಷಿ ನೋಡಿ ನನ್ನ ಕಷ್ಟ ಎಲ್ಲ ನಾನು ಮರ್ತೋಗ್ತೀನಿ ಅಂತ ಹೇಳ್ಬೋದು ಅಲ್ವಾ? ಎಷ್ಟೋ ಜನ ಹೇಳ್ತಾರೆ ಕೂಡ, ನಗ್ನಗ್ತಾ ಇರು ನನಗೂ ಖುಷಿ ಆಗುತ್ತೆ ಅಂತ ಹೇಳ್ತಾರೆ. ನಮ್ಮನೇಲಿ ಕೂಡ ಹಾಗೆ ಹೇಳ್ತಾರೆ. ಆದರೂ ನಾನು ಇರ್ತೀನಿ. ಬಟ್ ಕೆಲವೊಂದು ಸತಿ ಗೊತ್ತಲ್ಲ, ಕೆಲವೊಂದು ಸತಿ ಕೋಪ ಬಂದರೆ ಏನು ಮಾಡೋಕ್ಕಾಗಲ್ಲ. ಕೋಪದಲ್ಲಿ ಕೈ ಕೊಟ್ಟಿದ ಮೇಲೆ ಖಂಡಿತವಾಗ್ಲೂ ಇರಲೇಬೇಕು. ಅವ್ರಿಗೂ ಕೂಡ ಅವರು ದುಡಿಯೋದು ಯಾರಿಗೋಸ್ಕರ? ನಮಗೋಸ್ಕರ ಅಲ್ವಾ? ಅವ್ರು ದುಡಿಯೋದು ನಮಗೋಸ್ಕರ. ನಾವೇ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು. ಯಾಕಂದರೆ ನಾವು ಮನೇಲಿದ್ದು ಇದ್ದು ನಮಗೆ ಒಂಥರ ಬೇಜಾರಾದರೆ ಅವ್ರಿಗೂ ಒಂಥರ ಬೇಜಾರಾಗಿರುತ್ತೆ. ಇವಾಗ ನಾವು ಮನೇಲಿದ್ದು ಹೊರಗಡೆ ಪ್ರಪಂಚನೇ ನೋಡಿರಲ್ಲ ನಾವು, ಹೇಗೆ ಏನು ಅಂತೆಲ್ಲ ನೋಡಿರಲ್ಲ. ಆದರೆ ಅವರು ಹೊರಗಡೆ ಇದ್ದು ಇದ್ದು ಬೇಜಾರಾಗಿ ಮನೇಲಿ ಒಂದಿನ ಆರಾಮಾಗಿರ್ಬೇಕು ಅನ್ಕೋತಾರೆ. ಬಟ್ ನಾವೇನು ಅನ್ಕೋತೀವಿ, ರಜಾ ಸಿಕ್ಕಿದ್ರೆ ಸಾಕು ನಾವು ಮನೆಗೆ ಎಲ್ಲಾದರೂ ಹೊರಗಡೆ ಹೋಗೋದ, ಮನೇಲಿ ಇದ್ದು ಇದ್ದು ತುಂಬ ಬೇಜಾರಾಗಿದೆ ಅಂತ ನಾವು ಅನ್ಕೋತೀವಿ ಅಲ್ವಾ? ಮತ್ತು ಎರಡನೇದು, ಒಳ್ಳೆ ಅಡುಗೆ ಮಾಡಿಕೊಡ್ಬೇಕು. ರಜಾ ಇದ್ದಾಗ, ಇಲ್ಲ ಆಫೀಸ್ಗೆ ಹೋದಾಗ, ಇಲ್ಲ ಕೆಲ್ಸಕ್ಕೆ ಹೋದಾಗ ಏನಂತಾರೆ, ಒಳ್ಳೊಳ್ಳೆ ಅಡುಗೆ ಮಾಡಬೇಕು. ನನ್ನ ಮನೇಲಿ ಒಳ್ಳೊಳ್ಳೆ ಅಡುಗೆ ಆರಾಮಾಗಿ ಆರೋಗ್ಯವಾಗಿ ಒಳ್ಳೊಳ್ಳೆ ಅಡುಗೆನ ನಾನು ತಿನ್ನಬೇಕು ಮನೇಲೇ ಅನ್ನೋದು. ಇನ್ನು ಕೆಲವು ಜನ ಏನಿದ್ದಾರೆ, ಜಾಸ್ತಿ ಹೋಟೆಲಲ್ಲೇ ತರಿಸ್ತಾರೆ, ಇಲ್ಲಾಂದರೆ ಮಾಡಿರೋ ಸಾಂಬಾರೇ ಮಾಡ್ತಾಯಿರ್ತಾರೆ. ಅದ್ರ ಜೊತೆ ಒಂದು ಪಲ್ಯ ಇರಲ್ಲ, ಏನಿರಲ್ಲ, ಮಾಡಿದ್ದೇ ಮಾಡ್ತಾಯಿರ್ತಾರೆ. ಅವ್ರಿಗೂ ತಿಂದು ತಿಂದು ಬೇಜಾರಾಗಿ, ಯಪ್ಪಾ ಏನು ಮನೇಲಿ ಇದೇ ತಿಂದು ತಿಂದು ಬೇಜಾರಾಗಿದೆ ಅಂತ ಏನು ಮಾಡ್ತಾರೆ, ಹೊರಗಡೆ ತಿನ್ನೋದು ಅಭ್ಯಾಸ ಮಾಡ್ಕೊಬಿಡ್ತಾರೆ ಅಲ್ವಾ? ಅದಕ್ಕೋಸ್ಕರ ನಾವು ಮನೆಯಲ್ಲೇ ಚೆನ್ನಾಗಿ ಅಡುಗೆ ಮಾಡಿಕೊಟ್ರೆ ಹೊರಗಡೆ ಯಾಕೆ ಹೋಗ್ತಾರೆ? ಅದೊಂದು ಪಾಯಿಂಟ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನಿಸಿತು. ಕೆಲವರು ಬಾಯಿ ಬಿಟ್ಟೆ ಕೇಳ್ತಾರೆ, ಅದು ಬೇಕು ಇದು ಬೇಕು ಅಂತ. ಕೆಲವರು ಕೇಳಲ್ಲ. ನಾವೇ ಅರ್ಥ ಮಾಡಿಕೊಂಡು ನಾವು ಅಡುಗೆ ಅವ್ರಿಗೆ ಯಾವ್ದು ಇಷ್ಟ ಆಗುತ್ತೆ ಯಾವ್ದು ಇಷ್ಟ ಆಗಲ್ಲ ಅನ್ನೋದನ್ನ ನಾವು ಅಡುಗೆ ಮಾಡಬೇಕು ಅಲ್ವಾ? ಮನೇಲಿ ಏನು ಕೆಲಸ ಇರುತ್ತೆ, ಅಡುಗೆ ಮಾಡೋದು ಒಂದೆರಡು ದಿನ ಸ್ಟಾರ್ಟ್ ಮಾಡಿದ್ರೆ ನಾವು ಅದೇ ಅಭ್ಯಾಸ ಆಗೋಗುತ್ತೆ ನಮಗೆ ಅಡುಗೆ ಮಾಡೋದು. ಏನು ಒಂದು ದಿನ ಒಂದೊಂದು ಸಾಂಬಾರು ಮಾಡಬೇಕು ಅಷ್ಟೇ. ದಿನ ಒಂದೊಂದು ಸಾಂಬಾರು ಮಾಡಿ ವೆರೈಟಿಯಾಗಿ ಮಾಡಿ ಒಂದು ಪಲ್ಯ ಮಾಡಿ, ಮತ್ತು ಹಪ್ಪಳ ಉಪ್ಪಿನಕಾಯಿ ಆವಾಗಲೂ ಇರುತ್ತೆ. ಮತ್ತು ನಾನ್ ವೆಜ್ಜು ಕೂಡ ಮಾಡಿದ್ದೇ ಮಾಡ್ಕೊಂಡು ಹೋಗಬೇಡಿ. ಒಂದೊಂದು ವಾರ ಒಂದೊಂದು ಥರ ಚೇಂಜ್ ಮಾಡ್ಕೊಂಡು ಹೋಗಿ. ಒಂದಿನ ಬಿರಿಯಾನಿ ಅಂದರೆ ಒಂದಿನ ಸಾಂಬಾರು, ಒಂದಿನ ಗ್ರೇವಿ, ಒಂದಿನ ಕುಷ್ಕ, ಕಬಾಬು, ಆ ಥರ. ಇಲ್ಲ ಬೇಳೆ ಸಾಂಬಾರು ಮಾಡಿ ಸೈಡಿಸ್ ಮಾಡೋದು, ಇಲ್ಲ ತಿಳಿ ಸಾಂಬಾರು ಮಾಡಿ ಕಬಾಬ್ ಮಾಡೋದು, ಆ ಥರ ಏನಾದರೂ ವಾರದಲ್ಲಿ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ಕೊಂಡೋಗಿ ಅವ್ರಿಗೂ ಕೂಡ ಇಷ್ಟ ಆಗುತ್ತೆ. ಅವ್ರಿಗೂ ನಿಮ್ಮ ಮೇಲೆ ತುಂಬಾ ಖುಷಿ ಅನಿಸುತ್ತೆ, ಹೊಗಳ್ತಾರೆ ಆಮೇಲೆ ಎಲ್ಲರ ಮುಂದೆನೂ. ಅದೊಂದು ಪ್ಲಸ್ ಪಾಯಿಂಟ್ ನಮಗೆ. ಎಲ್ಲರೂ ನನ್ನ ಹೆಂಡ್ತಿನ ಎಷ್ಟು ಚೆನ್ನಾಗಿ ಅಡುಗೆ ಮಾಡ್ತಾರೆ ಗೊತ್ತಾ ಅಂತ ಯಾರಾದರೂ ಸಂಡೇ ದಿನ ಯಾರಾದರೂ ಫೋನ್ ಮಾಡಿದರೆ ಕೇಳಿರ್ತೀರಲ್ವ ನೀವು, ಓ ನನ್ನ ಹೆಂಡ್ತಿನ, ನನ್ನ ಹೆಂಡ್ತಿ ಇವತ್ತು ಅದು ಮಾಡ್ತಾಯಿದ್ದಾಳೆ, ಬಿರಿಯಾನಿ ಮಾಡ್ತಾಯಿದ್ದಾಳೆ, ಹಾಗೆ ಮಾಡ್ತಿದ್ದಾಳೆ ಅಂತೆಲ್ಲ ಹೇಳ್ತಾರಲ್ವ, ಕೇಳೋಕ್ಕೊಂಥರ ಖುಷಿಯಾಗುತ್ತೆ. ಅದಾದಮೇಲೆ ಗಂಡಸ್ರೆ, ನೀವು ತಿಂದಾದ್ಮೇಲೆ ಹೆಂಡ್ತಿರಿಗೆ ಚೆನ್ನಾಗಿದೆ ಅಂತ ಹೇಳಬೇಕು. ಎಷ್ಟು ಕಷ್ಟಪಟ್ಟು ಅವರು ಅಡುಗೆ ಮಾಡಿರ್ತಾರೆ ಗೊತ್ತಾ, ಆದರೆ ನೀವು ಒಂದು ವರ್ಡು ಹೇಳ್ದೇ ಇದ್ದರೆ ಅವ್ರಿಗೆ ಹೆಂಗೆ ಖುಷಿಯಾಗುತ್ತೆ. ತಿಂದಾದ್ಮೇಲೆ ಪ್ರತಿಯೊಂದು ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಹೇಳಲೇಬೇಕು, ಸರಿನಾ? ಒಂದು ಮೂರನೇದು. ಆಮೇಲೆ ಗಂಡನ್ನ ಅರ್ಥ ಮಾಡ್ಕೊಳ್ಳೋದು. ಹೌದು, ಎಷ್ಟೋ ಜನ ಅರ್ಥನೇ ಮಾಡ್ಕೊಳ್ಳಲ್ಲ. ಅವರು ಎಷ್ಟು ಕಷ್ಟ ಬಿದ್ದರೂ ಕೂಡ, ಎಷ್ಟೇ ಕೆಲಸ ಮಾಡಿದ್ರೂ ಕೂಡ ಬೇಗ ಎದ್ದೇಳ್ತಾರೆ, ಕೆಲ್ಸಕ್ಕೆ ಹೋಗ್ತಾರೆ. ಆ ಟ್ರಾಫಿಕಲ್ಲಿ ಅವ್ರಿಗೆ ಒಂದು ಟೆನ್ಷನ್ ಆಗಿರುತ್ತೆ. ಆದರೂ ಕೂಡ ನಾವು ಒಂದೊಂದು ಸತಿ ಅರ್ಥ ಮಾಡ್ಕೊಳ್ಳಲ್ಲ. ಯಾವ ಥರ ಅರ್ಥ ಮಾಡ್ಕೊಳ್ಳಲ್ಲ ಅಂದರೆ, ಇವಾಗ ನಾವು ಫೋನ್ ಮಾಡ್ತಾ ಇರ್ತೀವಿ, ಫೋನ್ ಮಾಡಿದ್ರೆ ಫೋನ್ ಪಿಕ್ ಮಾಡಿಲ್ಲ, ಒಂದು ಸತಿ ಎರಡು ಸತಿ ಪಿಕ್ ಮಾಡಿಲ್ಲ ಅಂದರೆ ನಮ್ಮ ತಲೆಯಲ್ಲಿ ಏನೇನೋ ಬಂದಿರುತ್ತೆ. ಓ, ನನ್ನ ಫೋನೇ ತೆಗಿತಾ ಇಲ್ವಾ, ನನ್ನ ಫೋನೇ ಎತ್ತಾ ಇಲ್ವಾ, ಅಷ್ಟು ಬಿಸಿನಾ, ನನಗಿಂತ ಜಾಸ್ತಿನಾ ಅಂತ ಎಲ್ಲ ಜಗಳ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಲ್ವ ಒಂದು ಸ್ವಲ್ಪ ಜನ. ಆ ಥರ ಜಗಳನ ಮಾಡ್ತೀವಿ ನಾವು. ಆವಾಗ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ಏನಾಯಿತು ಏನು ಸ್ವಲ್ಪ ನೀವೇ ಥಿಂಕ್ ಮಾಡ್ಕೊಬಿಟ್ರೆ ಅವರು ಫೋನು ಖಂಡಿತವಾಗ್ಲೂ ಮನೆ ಫೋನು ಅಂದರೆ ಖಂಡಿತವಾಗ್ಲೂ ಮಾಡಲೇಬೇಕು ಅವರು ರಿಟರ್ನ್ ಮಾಡದೆ ಯಾರೂ ಇರಲ್ಲ. ಅವ್ರ ಕೆಲಸ ಏನಿದೆ, ಅರ್ಜೆಂಟ್ ಕೆಲಸ ಇದ್ದರೆ ಮಾತ್ರ ತೆಗೆಯಲ್ಲ, ಯಾವುದಾದ್ರೂ ಕೆಲಸ ಕಡಿಮೆ ಕೆಲಸ ಏನಾದರೂ ಇದ್ದರೆ ತೆಗಿಲೇ ತೆಗಿತಾರೆ ಖಂಡಿತವಾಗ್ಲೂ. ನಾವು ಸ್ವಲ್ಪ ಅರ್ಥ ಮಾಡ್ಕೋಬೇಕಾಗುತ್ತೆ. ಪ್ಲೀಸ್ ಅದೊಂದನ್ನು ಅರ್ಥ ಮಾಡಿಕೊಂಡು ಏನಾಗಿದೆ ಏನು ಅಂತ ನೀವು ದುಡುಕ್ತೇನೆ, ಮುಂದೆ ಬೈದೇನೆ, ಜಗಳ ಆಡ್ದೇನೆ, ದುಡುಕ್ತೇನೆ, ಅದನ್ನು ಕೇಳ್ಕೊಳ್ಳಿ ಫಸ್ಟ್ ಏನಾಗಿದೆ ಅಂತ. ಅದಾದಮೇಲೆ ನೀವು ವಿಚಾರಿಸ್ಕೊಳ್ಳಿ ಅವ್ರಿಗೆ, ಸರಿನಾ? ಮತ್ತು ಇನ್ನೊಂದು ವಿಷಯ, ಅದಾದಮೇಲೆ ಎಲ್ಲೂ ಕೂಡ ಅವರು ಗಂಡ ಮಕ್ಕಳು ಮನೆ ಬಗ್ಗೆ ಬಿಟ್ಕೊಡ್ಬಾರ್ದು. ಹೆಂಗಸರು ಅನ್ನೋರು ಇವಾಗ ಎಲ್ಲಾದರೂ ಹೋಗ್ತೀವಿ ಹೊರಗಡೆ, ಯಾರ ಮುಂದೆ ಆದರೂ ಅವ್ರು ಹಂಗೆ ಅವ್ರು ಹಿಂಗೆ, ಅವ್ರೇನು ತಂದ್ಕೊಡಲ್ಲ, ನನಗೆ ಎಲ್ಲೂ ಕರ್ಕೊಂಡೇ ಹೋಗಲ್ಲ, ನನಗೇನು ಕೊಡ್ಸೋದೇ ಇಲ್ಲ ಅಂತ ಯಾರ ಮುಂದೆನೂ ಗಂಡನ ಕೇವಲವಾಗಿ ಮಾತಾಡಬೇಡ್ದು. ಅದು ಮಾತಾಡೋದ್ರಿಂದ ಅವ್ರಿಗೂ ಬೇಜಾರಾಗುತ್ತೆ. ಏನಾದರೂ ಹೇಳಿರೋರು ನಮಗೆ ಕೊಡಿಸ್ತಾರಾ? ಇಲ್ಲ ತಾನೇ. ಅವ್ರೇನಾದರೂ ನಮ್ಗೆ ಕೊಡಿಸ್ತಾರಾ? ಹೇಳ್ಬಿಟ್ರೆ ನಾವು ಅವ್ರೇನಾದರೂ ನಮಗೆ ಕೊಡಿಸ್ತಾರಾ? ಇಲ್ಲ. ಯಾವತ್ತಿದ್ರೂ ಗಂಡನೇ ನಮಗೆ ಕೊಡಿಸ್ಬೇಕಾಗಿರೋದಲ್ವ. ಆ ಥರ ನಾವು ಹೇಳ್ಕೊಳ್ಳೋದ್ರಿಂದ ಅವ್ರ ಮರ್ಯಾದೆ ಬೇರೆ ಅಲ್ಲ, ನಿಮ್ಮ ಮರ್ಯಾದೆ ಬೇರೆ ಅಲ್ಲ, ಇಬ್ಬರು ಮರ್ಯಾದೆ ಒಂದೇ ತಾನೇ. ಹಾಗಾಗಿ ಆ ಥರ ಎಲ್ಲ ಹೇಳೋಕೆ ಹೋಗಬೇಡಿ. ಮಕ್ಕಳನ್ನೂ ಅಷ್ಟೇ, ಮಕ್ಕಳು ನನ್ನ ಮಗಳು ಕೆಲಸ ಮಾಡಲ್ಲ, ನನ್ನ ಮಗಳು ಹಂಗೆ ಮಾಡ್ತಾಳೆ ಹಿಂಗೆ ಮಾಡ್ತಾಳೆ ಅಂತ ಅದನ್ನು ಕೂಡ ಹೇಳ್ಕೊಳ್ಳೋಕ್ಕೆ ಶೇರ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ನೀವೇ ಬುದ್ಧಿ ಕಲಿಸ್ಬೇಕು. ನಾಳೆ ದಿನ ಏನಾದರೂ ಆದರೆ ನಿಮಗೆ ತಾನೇ ಹೇಳೋದವರು, ನೀನು ಬುದ್ಧಿ ಕಲಿಸಿದ್ರೆ ಅವ್ರು ಯಾಕೆ ಹಂಗೆ ಆಗ್ತಿದ್ರು ಅಂತ ಹೇಳ್ತಾರೆ ಅಲ್ವಾ? ಅದಕ್ಕೋಸ್ಕರ ನಿಮಗೆ ರಿಟರ್ನ್ ಬರುತ್ತೆ. ಅದಕ್ಕೋಸ್ಕರ ಅದನ್ನು ಶೇರ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಮನೆ ಬಗ್ಗೆನೂ ಅಷ್ಟೇ, ಏನೇ ಇದ್ದರೂ ನಮ್ಮ ಮನೆ, ನಮ್ಮ ಮಕ್ಕಳು, ನಮ್ಮ ಗಂಡ, ನನ್ನ ಗಂಡ ಅನ್ನೋ ಇದಿರಬೇಕು ಅಷ್ಟೇ. ಅದಾದಮೇಲೆ ಮತ್ತು ಅವ್ರ ತಾಯಿ, ಅವ್ರ ರಿಲೇಟಿವ್ ಅಂದರೆ ಸ್ವಂತ ತಾಯಿ, ಅಣ್ಣ, ತಮ್ಮ ಯಾರಿದ್ದಾರೆ ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು ಅಂತ ಒಂದು ಕನಸಿರುತ್ತೆ. ಇವಾಗಲ್ಲ, ಮದುವೆಗೆ ಮುಂಚೆಯಿಂದನೂ ಕನಸಿರುತ್ತೆ ಅವ್ರಿಗೆ ಅಲ್ವಾ? ನನ್ನ ತಾಯಿನ ಚೆನ್ನಾಗಿ ನೋಡ್ಕೊಳ್ಳೋ ಒಂದು ಒಳ್ಳೆ ಸೊಸೆ ಬೇಕು ಅನ್ನೋ ಒಂದು ಕನಸು. ನಮಗೆ 108 ಹೆಣ್ಮಕ್ಳಿಗೆ ಕನಸಿದ್ರೆ ಅವ್ರಿಗೊಂದು ಕನಸಿರುತ್ತೆ, ಒಂದು 2-3 ಕನಸಿರುತ್ತೆ. ನಾನು ಚೆನ್ನಾಗಿ ನೋಡ್ಕೋಬೇಕು, ಮನೇನ ಚೆನ್ನಾಗಿ ನೋಡ್ಕೋಗ್ಬೇಕು, ಚೆನ್ನಾಗಿ ನಿಭಾಯಿಸ್ಕೊಂಡು ಹೋಗ್ಬೇಕು ಮನೆ ಸಂಸಾರನ, ಮತ್ತು ನಮ್ಮ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೋಬೇಕು ಅನ್ನೋ ಒಂದು ಆಸೆ ಇರುತ್ತೆ ಅವ್ರಿಗೆ. ಅದೊಂದೇ ಚಿಕ್ಕ ಆಸೆ. ನಮಗೆ ಇರೋ ಆಸೆಗಳು ತುಂಬ ದೊಡ್ಡದು. ಹೆಣ್ಮಕ್ಳಿಗೆ ಹೇಳ್ತಾ ಹೋದರೆ ಲೀಸ್ಟೇ ಇರಲ್ಲ, ಅಷ್ಟು ದೊಡ್ಡ ಆಸೆಗಳಿರುತ್ತೆ ಹೆಣ್ಮಕ್ಳಿಗೆ. ಬಟ್ ಏನು ಮಾಡೋಕ್ಕಾಗುತ್ತೆ, ಅದನ್ನು ನಾವು ನಿಧಾನಕ್ಕೆ ನಾವು ಅದನ್ನು ತೀರಿಸ್ಕೊಂಡು ಹೋಗೋದ ಪರವಾಗಿಲ್ಲ. ಇರೋವರೆಗೂ ಒಂದು ಅತ್ತೆ ಮಾವ ಅಂತ ಏನಿದ್ದಾರೆ ಅವರು ವಯಸ್ಸಾದಮೇಲೆ ಸ್ವಲ್ಪ ಹಾಗೆ ಹೀಗೆ ಮಾತಾಡೋದು ಸಹಜ ಎಲ್ಲರ ಮನೇಲೂ ಕೂಡ. ನಾವೇ ಅಡ್ಜಸ್ಟ್ ಮಾಡಿಕೊಂಡು ಒಂದೊಳ್ಳೆ ಬಾಂಡಿಂಗ್ನ ಕ್ರಿಯೇಟ್ ಮಾಡ್ಕೊಂಡು ಹೋಗಬೇಕು ಅವ್ರ ಜೊತೆ. ಯಾವ ಥರ ಅಂದರೆ, ಸರಿ ಅವ್ರು ಹೇಳಿದ್ರು, ಕೋಪದಲ್ಲಿ ಏನಾದರೂ ಹೇಳಿದ್ರು ಕೂಡ ನಾವು ತಿರುಗಿಸಿ ಏನು ಮಾತಾಡೋಕ್ಕೆ ಹೋಗ್ಬಾರ್ದು. ಮಾತಾಡಿದ್ರೆ ತಾನೇ ಜಗಳ ಆಗೋದು. ಸುಮ್ಮನೆ ಇದ್ಬಿಟ್ರೆ ಅದಾದಮೇಲೆ ಬಂದಮೇಲೆ ಗಂಡನಿಗೆ ಚಾಡಿ ಹೇಳೋದು, ಹಾಂ ನಿಮ್ಮಮ್ಮ ಹಾಗೆ ಮಾಡಿದ್ರು, ನಿಮ್ಮಮ್ಮ ಹೀಗೆ ಮಾಡಿದ್ರು, ಹಂಗೆ ಹೇಳಿದ್ರು, ನನಗೇನೆ ಹಂಗೆ ಹೇಳಿದ್ರು, ನಿನಗೆ ಅಮ್ಮ ಬೇಕಾ, ನಿನಗೆ ಅಪ್ಪ ಬೇಕಾ, ಇಲ್ಲ ನಾನು ಬೇಕಾ ಅನ್ನೋದು, ಆ ಥರ ಎಲ್ಲ ಜಗಳ ಮಾಡೋದು. ಆ ಥರ ಎಲ್ಲ ಬೇಡ ಅನಿಸುತ್ತೆ ನನಗೆ. ಯಾಕೆ ಹೇಳಿ, ಕೋಪ ಕ್ಷಣಿಕ ಅಷ್ಟೇ. ನಾಳೆ ದಿನ ಏನೇ ಆದರೂ ಕೂಡ ನಮಗೆ ನಮ್ಮವರು ಅನ್ನೋರೇ ನಮ್ಗಾಗೋದು, ಅದು ಬಿಟ್ಟು ಬೇರೆ ಯಾರೂ ಬಂದು ಆಗಲ್ಲ ಅಲ್ವಾ? ನನಗೇನು ಕಷ್ಟ ಬಂದರೂ ಅವರೇ ಆಗಬೇಕು, ಅವ್ರಿಗೇನಾದರೂ ಕಷ್ಟ ಬಂದರೂ ನಾವೇ ಆಗಬೇಕು ಅಲ್ವಾ? ಅದಕ್ಕೋಸ್ಕರ ಸುಮ್ಮನೆ ಚಿಕ್ಕ ಚಿಕ್ಕ ವಿಷಯಕ್ಕೂ ದೊಡ್ಡದು ಏನಕ್ಕೆ ಮಾಡ್ಕೋಬೇಕು? ಅದೇ ಸ್ಥಾನದಲ್ಲಿ ನಮ್ಮಪ್ಪ ಅಮ್ಮ ಇದ್ದಿದ್ರೆ ನಾವು ಆಗ ಹೇಳ್ತಾ ಇದ್ವಾ? ಏನಾದರೂ ಹೇಳಿ ಸುಮ್ಮನೆ ಆಗ್ತಾಯಿದ್ವು. ಅವರು ಕೂಡ ಮಾಡೋದು ತಪ್ಪು, ತಪ್ಪಿಲ್ಲ ಅಂತ ಹೇಳ್ತಾ ಇಲ್ಲ, ಬಟ್ ಅವರು ಕೂಡ ಅನುಸರಿಸ್ಕೊಂಡು ಹೋಗಬೇಕು. ಅವ್ರಿಗೂ ಕೂಡ ಬುದ್ಧಿ ಹೇಳದ, ಅವ್ರ ಮಗ ಅನ್ನೋರು ಏನಿದ್ದಾರೆ ಈ ಥರ ಹೇಳಿದ್ರು, ಎಲ್ಲರ ಮುಂದೆ ಹೇಳೋದು ತಪ್ಪು, ನನಗೂ ಕೂಡ ಬೇಜಾರಾಗುತ್ತೆ ಅಲ್ವಾ, ಒಬ್ಬಳೇ ಇದ್ದರೆ ಹೇಳಿದ್ರೆ ಪರವಾಗಿಲ್ಲ, ಎಲ್ಲರ ಮುಂದೆ ಹೇಳ್ಬಿಟ್ರು ಹಿಂಗೆ ಅಂತ ನಿಧಾನ ಕೇಳಿ, ಜಗಳ ಆಡಬೇಡಿ. ಜಗಳ ಆಡ್ದೇ ನಿಧಾನ ಕೇಳಿ, ಅವ್ರಿಗೂ ಹೇಳಿ, ಅವರು ಕೂಡ ತಿಳ್ಕೊಳ್ಳಿ ಅಷ್ಟೇ. ಜಗಳ ಆಡಿ ನಾವು ಹೇಳೋಕ್ಕಿಂತ ಹಾಗೇನೆ ಹೇಳಿದ್ರೆ ಎಷ್ಟು ಖುಷಿ ಅನಿಸುತ್ತೆ ಅಲ್ವಾ? ಅದಕ್ಕೋಸ್ಕರ ಹೇಗೆ ಅನಿಸ್ತು ನಾನು ಹೇಳಿರೋದು ಮಾತುಗಳು, ಇಷ್ಟ ಆಯಿತಾ ಇಷ್ಟ ಆಗಿಲ್ವಾ ಅನ್ನೋದು ನನಗೆ ಕಮೆಂಟ್ ಮಾಡಿ ಹೇಳಿ. ಕಮೆಂಟ್ ಯಾರೂ ಸರಿಯಾಗಿ ಮಾಡ್ತಾನೆ ಇಲ್ಲ, ಪ್ಲೀಸ್ ಕಮೆಂಟ್ ಮಾಡಿ. ಕೆಲವು ಜನ ಹೇಳಿದಾಗೇ ಹಾಯ್ ನಂಬರ್ ಹೇಳ್ತಾರೆ, ಅವ್ರು ಸೇವಿಂಗ್ ಮಾಡಿ, ಸಾರಿ ನಂಬರಲ್ಲ ಹೆಸರು ಹೇಳ್ತಾರೆ, ಹಾಯ್ ಹೆಲೋ ಅಂತೆಲ್ಲ ಹೇಳ್ತಾ ಇರ್ತಾರೆ. ತುಂಬಾ ಖುಷಿಯಾಗುತ್ತೆ. ಇನ್ನೂ ಕೆಲವು ಜನ ಹೇಳೋದಲ್ಲ, ಯಾಕೆ ಕೋಪನ, ಅಷ್ಟು ಕೋಪನ ನನ್ನ ಮೇಲೆ, ನಾನೇನು ಮಾಡಿದೆ, ಪ್ಲೀಸ್ ಒಂದು ಕಮೆಂಟ್ ಮಾಡಿ, ನನಗೆ ಖುಷಿ ಆಗುತ್ತೆ ಅಲ್ವಾ ನಿಮ್ಮಿಂದ. ನನಗೆ ಕಮೆಂಟ್ ಮಾಡಿ ಹೇಳಿ ಏನು ಅನಿಸ್ತು ನಿಮಗೆ. ಜಸ್ಟ್ ಹಾಯ್ನಾದರೂ ಹೇಳಿ, ಫ್ರೆಂಡ್ ಅಂತಾದರೂ ತಿಳ್ಕೊಳ್ಳಿ, ಇಲ್ಲ ಅಕ್ಕ ತಂಗಿ ಅಂತ ಏನಾದರೂ ತಿಳ್ಕೊಂಡು ಹಾಯ್ ಅಂತಾದರೂ ಹೇಳ್ಬೋದಲ್ವಾ, ಹಾಯ್ ಅಂತನಾದರೂ ಹೇಳಿ, ಸರಿನಾ? ಲೈಕ್ ಕೊಡಿ, ಲೈಕ್ ಅಂತೂ ಕೊಡೋದೇ ಇಲ್ಲ ನೀವು, ನಾನು ಕೇಳೋವರೆಗೂ ಕೊಡಲ್ಲ, ಏನು ಮಾಡೋಕ್ಕಾಗುತ್ತೆ. ಯಾವಾಗ ನಿಮಗೆ ಅನಿಸುತ್ತೆ ಕೊಡಬೇಕು ಅಂತ ಗೊತ್ತಿಲ್ಲ. ಅಲ್ಲ, ಲೈಕ್ ಕೊಡೋ ಅಷ್ಟು ವಿಡಿಯೋ ಯಾವ ಥರ ಮಾಡಬೇಕು ಅಂತಲೂ ಹೇಳಲ್ಲ ನೀವು. ಆ ಥರ ಆದರೂ ಆ ಥರ ವಿಡಿಯೋ ಮಾಡಿ ಅಂತ ಹೇಳಿದ್ರೆ ಆ ಥರ ವಿಡಿಯೋನಾದರೂ ನಾನು ಮಾಡ್ತೀನಿ, ಅದನ್ನು ಕೂಡ ಹೇಳಲ್ಲ. ಬಟ್ ನೋಡೋದ ಇನ್ನು ಮುಂದೆ ಲೈಕ್ ಕೊಡ್ತಿರೋ ಏನೋ ಗೊತ್ತಿಲ್ಲ. ನಾನು ಕೂಡ ಒಂದು ವರ್ಷ ಆಯಿತು, ಒಂದು ವರ್ಷದಿಂದ ತುಂಬ ಕಷ್ಟಪಟ್ಟಿದ್ದೀನಿ. ಇವಾಗ ಮೊದಲನ ಹೆಜ್ಜೆ ಇಡಬೇಕು ಅನ್ನೋ ಟೈಮಲ್ಲೂ ಕೂಡ ವ್ಯೂಸ್ ತುಂಬ ಕಡಿಮೆ ಬರ್ತಾಯಿದೆ, ವ್ಯೂಸೇ ಹೋಗ್ತಾ ಇಲ್ಲ. ಯಾಕೆಂದರೆ ಏನು ಮಾಡಬೇಕು ಅಂತ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ, ಯಾಕೆ ಬರ್ತಾ ಇಲ್ಲ ಅಂತಲೂ ನನಗೆ ಗೊತ್ತಾಗ್ತಾ ಇಲ್ಲ. ಇಷ್ಟು ಒಳ್ಳೆ ವೀಡಿಯೋಗಳು ಹಾಕಿದ್ರು ಕೂಡ ನಾನು ವ್ಯೂಸ್ ಯಾಕೆ ಬರ್ತಾ ಇಲ್ಲ ಅನ್ನೋದು ಗೊತ್ತಾಗ್ತಾ ಇಲ್ಲ. ನೋಡೋದ ಮುಂದೆ ಏನಾಗುತ್ತೆ ಅಂತ. ಸರಿ ಆಯಿತು, ನಾಳೆ ಇನ್ನೊಂದು ವೀಡಿಯೋದೊಂದಿಗೆ ಬರ್ತೀನಿ. ಬಾಯ್. ಆಮೇಲೆ ಕಮೆಂಟ್ ಮಾಡಿ ಹೇಳಿ, ಪ್ಲೀಸ್ ಕಮೆಂಟ್ ಮಾಡಿ ಹೇಗಿತ್ತು ಅಂತ ಹೇಳಿ. ನಿಮಗೋಸ್ಕರ ನಾನು ತುಂಬ ವಿಷಯಗಳನ್ನೆಲ್ಲ ಹೇಳಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಒಂದೇ ಒಂದು ಕಮೆಂಟ್ ಮಾಡಿ ಹೇಳಿ, ಮಿಸ್ ಮಾಡಬೇಡಿ.